ಈ ಹಿಂದೆ ಈ ಬೆಟ್ಟವನ್ನು ಜನಪದರು ಬಿಳಿಕಲ್ಲು ಬೆಟ್ಟ ಹಾಗೂ ಶ್ವೇತಾದ್ರಿ ಬೆಟ್ಟ ಎಂದು ಕರೀತಿದ್ರು. ಈ ಬೆಟ್ಟಕ್ಕೆ ಹೋಗೋದು ತುಂಬ ಸುಲಭ, ಯಾಕೆ ಅಂದರೆ ಇದು ನಮ್ಮ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನಲ್ಲಿ ಈ ಬೆಟ್ಟ ನೆಲೆಗೊಂಡಿದೆ. ಈ ಬೆಟ್ಟದಲ್ಲಿ ಶ್ವೇತವರ್ಣದ ಬಂಡೆಕಲ್ಲುಗಳು ಹೆಚ್ಚಾಗಿರೋದರಿಂದ ಹಾಗೂ ಇಲ್ಲಿನ ದೈವ ಬಂದು ಬಿಳಿಗಿರಿ ರಂಗನ ಸ್ವಾಮಿ ಆದುದರಿಂದ ಈ ಬೆಟ್ಟದ ಹೆಸರು ಹಾಗೂ ಈ ಸ್ಥಳದ ಹೆಸರು ಬಿಳಿಗಿರಿ ರಂಗನ ಸ್ವಾಮಿಯ ಬೆಟ್ಟ ಎಂದೇ ಪ್ರಸಿದ್ಧ ಆಗಿದೆ. ಅಂದಹಾಗೆ ಈ ಬೆಟ್ಟ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಕಾಯ್ದೆ ಅಡಿಯ ಅನ್ವಯ ಎರಡು ಸಾವಿರದ ಹನ್ನೊಂದರಲ್ಲಿ ಅಧಿಕೃತವಾಗಿ ವನ್ಯಜೀವಿ ಅಭಯಾರಣ್ಯ ಎಂದು ಘೋಷಣೆಗೊಳ್ಳುತ್ತೆ. ಹಾಗೆ ಈ ಬೆಟ್ಟ ಸರಿಸುಮಾರು ಅರವತ್ತೊಂಬತ್ತು ಹುಲಿಗಳನ್ನು ಒಳಗೊಂಡಿದ್ದು, ಇದರಲ್ಲಿ ಇನ್ನೂರ ಐವತ್ನಾಲ್ಕಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳನ್ನು ನೀವು ನೋಡ್ಬೋದು. ಹಾಗೆ ಕರಡಿ, ಸಿಂಹ, ಹುಲಿ, ಆನೆ, ಜಿಂಕೆ ಹೀಗೆ ಹಲವಾರು ರೀತಿಯ ಪ್ರಾಣಿ ಪಕ್ಷಿಗಳು ಇಲ್ಲಿ ಕಾಣಸಿಗುತ್ತವೆ. ಈ ಬೆಟ್ಟ ಸಮುದ್ರ ಮಟ್ಟದಿಂದ ಸಾವಿರದ ಏಳ್ನೂರ ಏಳು ಅಡಿ ಎತ್ತರದಲ್ಲಿದ್ದು, ಪ್ರಾಣಿ ಪಕ್ಷಿಗಳು ಮಾತ್ರವಲ್ಲ, ಇಲ್ಲಿ ಪ್ರಕೃತಿಯ ಮಕ್ಕಳಾದಂತಹ ಸೋಲಿಗ ಬುಡಕಟ್ಟು ಜನಾಂಗದವರು ಕೂಡ ನೋಡ ಸಿಗ್ತಾರೆ. ಹಾಗೂ ಇಲ್ಲಿನ ಕೆ ಗುಡಿ, ಅಲ್ಲಿನ ಸಫಾರಿ ವ್ಯವಸ್ಥೆಗಳನ್ನ ನೀವು ಬುಕ್ ಮಾಡ್ಕೋಬೋದು. ಇಲ್ಲಿ ಎರಡು ಶಿಫ್ಟಲ್ಲಿ ಸಫಾರಿ ವ್ಯವಸ್ಥೆಯನ್ನು ನಡೆಸಲಾಗುತ್ತೆ. ಒಂದು ಮಾರ್ನಿಂಗ್ ಬ್ಯಾಚ್, ಇನ್ನೊಂದು ಆಫ್ಟರ್ನೂನ್ ಬ್ಯಾಚ್ ಅಂತ. ಇಲ್ಲಿ ಇಪ್ಪತ್ತಾರು ಜಾತಿಯ ಸಸ್ತನಿಗಳು, ಹುಲ್ಲುಗಾವಲುಗಳು ಹಾಗೂ ಔಷಧಿ ಗುಣಗಳುಳ್ಳ ನೂರಾರು ಸಸ್ಯಗಳು, ವಿವಿಧ ರೀತಿಯ ಸಾವಿರಾರು ಮರ ವೃಕ್ಷಗಳನ್ನು ಇಲ್ಲಿ ನೀವು ನೋಡ್ಬೋದು. ಸಿಟಿ ಜೀವನ ಟ್ರಾಫಿಕಲ್ಲಿ ಅಥವಾ ವರ್ಕ್ ಪ್ರೆಷರ್ಸಲ್ಲಿ, ಏನೋ ಪರ್ಸ್ನಲ್ ಪ್ರಾಬ್ಲಮ್ಸ್ಗಳಲ್ಲಿ ಸಿಕ್ಕಾಕೊಂಡಿರೋ ನಮ್ಮ ಜೀವನಗಳಿಗೆ ಒಂದು ಮನಃಶಾಂತಿ ಬೇಕು ಅಂದರೆ ಈ ಪ್ರಕೃತಿ ನಡುವೆ ನಾವು ಪ್ರಯಾಣ ಮಾಡಲೇಬೇಕಾಗತ್ತೆ. ಹಾಗೂ ನಿಮಗೊಂದು ವಿಶ್ರಾಂತಿ ಮನಸ್ಥಿತಿ ಇಲ್ಲಿ ಸಿಗೋದಂತೂ ಖಂಡಿತ. ಇಲ್ಲಿನ ಚೆಕ್ ಪೋಸ್ಟ್ ಎಂಟ್ರಿಯಿಂದ ಅಂತೂ ಇಂತೂ ಮೂವತ್ತೈದರಿಂದ ನಲವತ್ತು ನಿಮಿಷ ಟ್ರಾವೆಲ್ ಮಾಡಿದ ತಕ್ಷಣ ನಾನು.
ಬೆಟ್ಟಗಳು ಕುಸಿದ್ರೂ ಸರಿ, ಏನೇ ಆದರೂ ಸರಿ, ಭಗವಂತ ಇಲ್ಲಿದ್ದಾನೆ, ನಮ್ಮನ್ನು ಕಾಪಾಡ್ತಾನೆ ಅನ್ನೋ ನಂಬಿಕೆ ಮೇಲೆ.
ಎಲ್ಲರ ಕೃಪೆಗೆ ಪಾತ್ರ ಆಗಲಿ ಅಂತ ಬೇಡ್ಕೊಳ್ತಾ ಕೊನೆಯದಾಗಿ ಇನ್ನೊಂದೊಂದು ರಿಕ್ವೆಸ್ಟ್ ಇದೆ. ಏನಪ್ಪ ಅಂದರೆ, ಯಾರೆಲ್ಲ ವ್ಯೂಸ್ ಮಾಡ್ತೀರಾ ಹಾಗೆ ಹೊರಡ್ತಾ ಒಂದು ಸಬ್ಸ್ಕ್ರೈಬ್ ಮಾಡಿ ಹೊರಡಿ. ತುಂಬ ಚಿಕ್ಕ ಚಾನಲ್, ಮುಂದೊಂದು ದಿನ ದೊಡ್ಡದಾಗಬೇಕು ಅಂದರೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೇ ಆಗೋದು, ಇಲ್ಲಾಂದರೆ ಖಂಡಿತವಾಗಿಯೂ ಇಲ್ಲ. ಇಷ್ಟೊತ್ತವರೆಗೂ ನಿಮ್ಮ ಜೊತೆ ಜರ್ನಿ ಮಾಡಿದ್ದು ನಾನು Mr. Aro Kannadiga. ಮುಂದೊಂದು ದಿನ ಇನ್ನೊಂದು ವಿಶೇಷ ಜೊತೆ ನಾನೊಂದು ಜರ್ನಿಗೆ ಪಾಲ್ಗೊಳ್ತೀನಿ. ನನ್ನ ಫಸ್ಟ್ ವೀಡಿಯೋನ ಯಾರೆಲ್ಲ ಲೈಕ್ ಮಾಡಿ ಶೇರ್ ಮಾಡಿದ್ರಿ, ಹಾಗೆ ಇದನ್ನು ಕೊಟ್ಟಿದ್ರೆ ದಯವಿಟ್ಟು ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೇದು ಬಯಸೋಣ. ಜೈ ಶ್ರೀರಾಮ್.